ಎಲ್ಲರಿಗೂ ನಮ್ಮ ಡೆಮೋಕ್ರೆಸಿ ಮುಂದೆ ತಗೋಳಕ್ಕೆ ಯಾರ್ಯಾರಿದ್ದಾರೆ ತುರ್ತಿದಿನ ಆ ಚೆನ್ನಾಗಿ ಮಾಡಿದ್ದಾರೆ ಅರೇಂಜ್ಮೆಂಟ್ಸ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ನೋಡ್ತಾ ಇದ್ದಾರೆ ಯಾಕಂದ್ರೆ ಎಲ್ಲರೂ ಪ್ಲೀಸ್ ಬನ್ನಿ ವೋಟ್ ಮಾಡಿ ಆಚೆ ಹೋಗಿ ಜಾಸ್ತಿ ಜನ ಮಾಡಿದ್ರೆ ಬ್ಯಾಂಗ್ಳೂರ್ನಲ್ಲಿ ಒಂದ್ ತರ ರೆಕಾರ್ಡ್ ಪರ್ಸೆಂಟೇಜ್ ನೀವು ಎಲ್ಲ ಹೇಳ್ಬೇಕು ಜನಕ್ಕೆ ಬರಕ್ಕೆ ಪ್ರಚಾರ ಮಾಡಬೇಕು ಬನ್ನಿ ಬನ್ನಿ ವೋಟಿಂಗ್ ಮಾಡಿ ಚೆನ್ನಾಗಿ ಆಪರ್ಚುನಿಟಿ ಇದೆ ಎಸ್ಪೆಷಲಿ ನಮ್ ಯೂತ್ ಯಂಗ್ ಬಾಯ್ಸ್ ಅಂಡ್ ಗರ್ಲ್ಸ್ ಫಸ್ಟ್ ಟೈಮ್ ವೋಟರ್ಸ್ ಜಾಸ್ತಿ ಇದಾರೆ ಈ ಸಲ ಎಲ್ಲರೂ ಬನ್ನಿ ವೋಟಿಂಗ್ ಮಾಡಿದ್ರೆ